ಪ್ರಿಯಾ, ಇಲ್ಲಿಟ್ಟಿದ್ ನನ್ ಬಟ್ಟೆ ಇಲ್ಲಮ್ಮ?
ಹಾ, ಅಲ್ಲೇ ಇರ್ಬೇಕು ನೋಡೋಣ.
ಅಲ್ ಇಲ್ಲ ಇತ್ತಲ್ಲ, ಈ ಮನೇಲಿ ಇಟ್ಟಿದ್ದೊಂದ್ ಕಡೆ ಇರಲ್ಲಪ್ಪ.
ಎಕ್ಸ್ಕ್ಯೂಸ್ ಮೀ,
ಏನು
ಏನ್ ಹುಡುಕ್ತಾ ಇದ್ದೀರಾ?
ಇಲ್ಲಿ ನನ್ ಬಟ್ಟೆ ಇಟ್ಟಿದ್ದೆ, ಕಾಣಿಸ್ತಾ ಇಲ್ಲ.
ಸರಿ ಸರಿ.
ಹಲೋ, ಏನಿದು?
ಸಂಡಿಗೆ
ಮಂಚದ ಮೇಲಲ್ಲ, ಮೈ ಮೇಲೆ.
ಬಟ್ಟೆ.
ಅದೇ ನನ್ ಬಟ್ಟೆ ಯಾಕೆ ಹಾಕೊಂಡಿದ್ದೀರಾ?
ಅದು ನನ್ ಬಟ್ಟೆ ಒಗ್ಯಕ್ ಹಾಕಿದ್ದೆ, ಅದಕ್ಕೆ.
ಅದಕ್ ನನ್ ಬಟ್ಟೆನೆ ಬೇಕಾಗಿತ್ತಾ? ಆ ಬಿಚ್ಚೆ, ಏಯ್ ಬಿಚ್ಚೆ. ಅಯ್ಯೋ,
ಅಮ್ಮ, ಅಪ್ಪ, ತಾತ,
ಏಯ್, ಅವ್ರನ್ನೆಲ್ಲ ಯಾಕೆ ಕರಿತಾ ಇದೆ ಈಗ?
ಮತ್ತೆ ನಂಗೆ ಬಟ್ಟೆ ಬಿಚ್ಚು ಅಂತಿದ್ಯಾ?
ನನ್ನ ಉದ್ದೇಶ ಬಟ್ಟೆ ಇಲ್ಲ ಅಂದ್ರೆ ಪ್ರಿಯನ್ ಬಟ್ಟೆ ಆದ್ರೂ ಹಾಕೋಬೋದಲ್ವಾ?
ಏನೋ ಪ್ರಿಯನ್ ಬಟ್ಟೆ ನಾನ್ ಹಾಕೊಬೇಕಾ?
ತಪ್ಪೇನು?
ಏನೋ ಪ್ರಿಯನ್ ಪರ್ಸನಾಲಿಟಿ ಏನೋ, ನನ್ ಪರ್ಸನಾಲಿಟಿ ಏನು, ಪ್ರಿಯನ್ ಸೊಂಟದ ಸೈಜ್ ಏನೋ, ನನ್ ಸೊಂಟದ ಸೈಜ್ ಏನು, ಅವ್ನ ಹೈಟ್ ಏನೋ, ನನ್ನ ಹೈಟ್ ಏನೋ.
ಅಯ್ಯೋ, ಏಯ್, ಶಿವ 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 ಶಿವ, ಅಯ್ಯೋ ಶಿವ ಶಿವ, ಏನೇ ಇದು?
ಏನಾಯ್ತು?
ಪಾಂಡುರಂಗ ಗೋವಿಂದ, ಅಯ್ಯೋ ಅಯ್ಯಪ್ಪ, ಶಿವ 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 ಶಿವ, ಅಯ್ಯೋ ಸರಿ ಹಾಕೋ.
ಅದು ಲೂಸು ಪ್ಯಾಂಟು, ಅದು ಕೈ ಗಲೀಜಾಗಿದೆ, ನೀನೇ ಹಾಕು.
ಕರ್ಮ. ಸರಿ,
ಸರಿ.
ಏನ್ ಹುಡುಗಿನಪ್ಪ. ಏಯ್ ಲುಲ್ಲಿ ಬೇಡ್ವೆ.
ಇನ್ನೇನ್ ಮಾಡ್ಲಿ ನೀನ್ ಟಚ್ ಮಾಡಿದ್ರೆ?
ಏಯ್ ಕರ್ಮ ಕಾಂಡ, ಹಿಡ್ಕೋ.
Thanks.
ಸಂತೋಷ, ಹೋಗ್ ಒಳಗಡೆ. ಈಗಲೇ ನಮಸ್ಕಾರ ಮಾಡ್ಬೇಕನೆ? ಏಯ್, ಇಲ್ಲಿ ಟಿವಿ ಸೀರಿಯಲ್ ನೋಡ್ತಾ ಇದ್ದೀರಾ? ಹೋಗ್ರೆ ಕೆಲ್ಸ ನೋಡಿ. ಕರ್ಮ ಕರ್ಮ ನಿಂಗೆ. ನೀನ್ ಹೀಗೆ ಬಿಟ್ರೆ ಆಗಲ್ಲ. ನೀನು ಬಾಯ್ಲಿ. ನಿಂದೆಲ್ಲ ತುಂಬಾ ಆಗೋಯ್ತು ನಿಂದು.